ನಮಸ್ಕಾರ ಫ್ರೆಂಡ್ಸ್, Namma Gurukula ಚಾನಲ್ನ ಲೇಟೆಸ್ಟ್ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ಲೈಫ್ನಲ್ಲಿ ನಮಗೆ ಗೊತ್ತಿರಬೇಕಾದ ಹತ್ತು ಕಟು ಸತ್ಯಗಳ ಬಗ್ಗೆ ಇವತ್ತು ಮಾತನಾಡೋಣ. ಜೀವನದಲ್ಲಿ ನಿಮಗೆ ಸಿಗಬೇಕಾದ ಗೌರವ ಸಿಗ್ತಿಲ್ಲ ಅಂತ ಅನಿಸ್ತಿದ್ಯಾ? ಹಾಗಾದರೆ ಈ ಮೂರು ಸೀಕ್ರೆಟ್ ಟಿಪ್ಸ್ ಜೊತೆಗೆ ಹತ್ತು ಗೋಲ್ಡನ್ ಅಡ್ವೈಸ್ಗಳನ್ನು ಫಾಲೋ ಮಾಡಿ. ಜನ ನಿಮ್ಮನ್ನು ನೋಡೋ ರೀತಿಯೇ ಬದಲಾಗುತ್ತೆ. ಈ ಮಾತುಗಳು ಖಂಡಿತ ನಿಮ್ಮ ಲೈಫ್ ಬದಲಾಯಿಸುತ್ತೆ. ಕೊನೆಯವರೆಗೂ ನೋಡಿ. ಅದರಲ್ಲೂ ಕೊನೆಯಲ್ಲಿ ತಿಳಿಸುವ ಮೂರು ನಿಮ್ಮ Overall Personality Improve ಮಾಡುವ ಸೀಕ್ರೆಟ್ ಟಿಪ್ಸ್ಗಳನ್ನು ಮಿಸ್ ಮಾಡಿಕೊಳ್ಳಲೇಬೇಡಿ. ಎಸ್, ಹಾಗಿದ್ರೆ ಯಾವುವು ಅಂತಹ ಒಂದು ಗೋಲ್ಡನ್ ಅಡ್ವೈಸ್ಗಳು ಅನ್ನೋದನ್ನು ಮೊದಲಿಗೆ ನೋಡೋದಾದರೆ, ಟ್ರಸ್ಟ್. ನೋಡಿ, ಯಾರನ್ನ ನಂಬಬೇಕು ಅನ್ನೋದರಲ್ಲಿ ಹುಷಾರಾಗಿರಿ. ಯಾಕಂದರೆ ಉಪ್ಪು ಮತ್ತು ಸಕ್ಕರೆ ನೋಡೋಕೆ ಒಂದೇ ಥರ ಇದ್ದರೂ ಅವುಗಳ ಕೆಲಸ ಬೇರೆ ಬೇರೆ ಇರುತ್ತೆ. ಲವ್, ಪ್ರೀತಿ ಯಾವತ್ತೂ ಒಬ್ಬ ಮನುಷ್ಯನ ಗುರಿಯನ್ನು ತಲುಪೋದ್ರಿಂದ ತಡೆಯೋದಲ್ಲ, ತಡೆಯಬಾರದು ಸಹ. ಯೂನಿವರ್ಸ್, ನೀವು ಒಂದು ವಿಷಯವನ್ನು ಪೂರ್ತಿ ಮನಸ್ಸಿನಿಂದ ಪಡಿಬೇಕು ಅಂತ ಅಂದ್ಕೊಂಡ್ರೆ ಈ ಇಡೀ ಪ್ರಪಂಚನೇ ಅದನ್ನು ನಿಮಗೆ ಕೊಡಿಸೋಕೆ ಒಂದಾಗುತ್ತೆ. ಆದರೆ ನೀವು ಪ್ರಯತ್ನವನ್ನು ಬಿಡಬಾರ್ದು ಅಷ್ಟೇ. ರಿಲೇಷನ್ಶಿಪ್ಸ್, ಯಾರ ಜೊತೆಗೂ ಸಂಬಂಧವನ್ನು ಕೆಡಿಸ್ಕೋಬೇಡಿ. ಯಾಕಂದರೆ ಯಾವ ನದಿಯನ್ನು ನೀವು ದಾಟಿ ಬಂದಿರ್ತೀರೋ ಅದೇ ನದಿಯನ್ನು ಮತ್ತೆ ನೀವು ಯಾವಾಗ ದಾಟಬೇಕಾಗುತ್ತೆ ಅಂತ ಹೇಳೋಕೆ ಬರಲ್ಲ. ರೆಸ್ಪೆಕ್ಟ್, ಕಷ್ಟಪಟ್ಟು ದುಡಿಯೋ ಪ್ರತಿಯೊಬ್ಬರಿಗೂ ಗೌರವ ಕೊಡಿ. ಕೆಲಸ ಸಣ್ಣದಿರಲಿ ದೊಡ್ಡದಿರಲಿ, ಕಾಯಕವೇ ಕೈಲಾಸ. ಎಜುಕೇಷನ್, ಓದು ಮುಖ್ಯ ಹೌದು, ಆದರೆ ಜೀವನ ಕಲಿಸೋ ಪಾಠ ಇದೆಯಲ್ಲ, ಅದು ಎಲ್ಲದಕ್ಕಿಂತ ದೊಡ್ಡದು. ಹ್ಯಾಪಿನೆಸ್, ನಿಮ್ಮ ಸಂತೋಷ ಅನ್ನೋದು ನಿಮ್ಮ ವೈಯಕ್ತಿಕ ವಿಚಾರ, ಅದನ್ನು ಬೇರೆಯವರ ಕೈಗೆ ಕೊಡಬೇಡಿ. ಜಾಗರೂಕತೆಯಿಂದ ಕಾಪಾಡಿಕೊಳ್ಳಿ. ಸೆಲ್ಫ್ ಇನ್ವೆಸ್ಟ್ಮೆಂಟ್, ನಿಮ್ಮ ಮೇಲೆ ನೀವು ಹೂಡಿಕೆ ಮಾಡಿ. It means invest in yourself. ಯಾವತ್ತೂ ಒಂದೇ ಪ್ಲ್ಯಾನ್ ನಂಬ್ಕೊಂಡಿರಬೇಡಿ, ಜೀವನದಲ್ಲಿ ಪ್ಲ್ಯಾನ್ ಬಿ ಕೂಡ ಇರಲಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ನ ನಾನೊಂದು ಹೇಳ್ತೀನಿ. ಹತ್ತು ವರ್ಷದಿಂದ ಒಂದೇ ಒಂದು ಗೌರ್ಮೆಂಟ್ ಕೆಲಸನಾದರೂ ಸಿಗಲಿ ಅಂತ ಓದ್ತಾ ಹೋಗ್ತಿರೋ ಒಂದು ಒಂದು ಗೌರ್ಮೆಂಟ್ ಕೆಲಸ ತಗೊಳ್ಳೋದಿಕ್ಕೆ ಹತ್ತು ವರ್ಷದಿಂದ ಒಬ್ಬ ಹುಡುಗ ಪ್ರಯತ್ನ ಪಡ್ತಾ ಇರ್ತಾನೆ. ಆದರೆ ಒಂದು ತಗೊಳ್ಳೋದಕ್ಕೆ ಆಗಿರಲ್ಲ. ಅವನ ಪ್ಲ್ಯಾನು ಒಂದೇ, ಒಂದು ಗೌರ್ಮೆಂಟ್ ಕೆಲಸ ತಗೋಬೇಕು, ಅದು ಯಾವುದಾದ್ರೂ ಆದರೂ ಪರವಾಗಿಲ್ಲ ಅಂತ ಅದೊಂದು ಆ ಒಂದು ಗೌರ್ಮೆಂಟ್ ಸರ್ಕಾರಿ ಕೆಲಸ ಯಾವುದಾದ್ರೂ ಆಗಿರ್ಬೋದು, ಸರ್ಕಾರಿ ಕೆಲಸ ಬೇಕು ಅಂತ ಓದ್ತಾನೆ ಇರ್ತಾನೆ. ಆ ಹತ್ತು ವರ್ಷ ಪ್ಲ್ಯಾನ್ ಬಿ ಅಂತ ಯಾವುದನ್ನೂ ಸಹ ಮಾಡಲಿಲ್ಲ. ಆದರೆ ಹತ್ತು ವರ್ಷ ಆದರೂ ಸರ್ಕಾರಿ ಕೆಲಸ ಸಿಗಲೇ ಇಲ್ಲ. ಅದಾದಮೇಲೆ ಹತ್ತು ವರ್ಷದ ನಂತರ ಪ್ಲ್ಯಾನ್ ಬಿಗೆ ಹೋಗ್ತಾರೆ. ಪ್ಲ್ಯಾನ್ ಬಿನಲ್ಲಿ ಕೆಲಸ ಮಾಡಿಕೊಂಡು ಓದೋಣ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಅದೇ ಹತ್ತು ವರ್ಷದ ಹಿಂದೆ ಅಂದರೆ ಮೊದಲನೇ ವರ್ಷದಿಂದನೇ ಪ್ಲ್ಯಾನ್ ಬಿ ಅಂತ ಸ್ಟಾರ್ಟ್ ಮಾಡಿದರೆ ಆ ಒಂದು ಪ್ಲ್ಯಾನ್ ಬಿನ ಪ್ಲ್ಯಾನ್ ಬಿನಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಹ ಆಗ್ತಿತ್ತು, ಇತ್ತಗೆ ಉದ್ಯೋಗದಲ್ಲಿ ವೇತನವೂ ಸಹ ಹೆಚ್ಚಾಗ್ತಿತ್ತು.
ಈಗ ಹತ್ತು ವರ್ಷದಲ್ಲಿರೋ ವ್ಯಕ್ತಿ ಪ್ಲ್ಯಾನ್ ಬಿ ಇಲ್ಲದೇ ಹತ್ತು ವರ್ಷ ಸಾಗಿದ್ರಿಂದ ಇತ್ತಗೆ ಎಕ್ಸ್ಪೀರಿಯನ್ಸು ಇಲ್ಲ, ಇತ್ತ ಒಂದು ಒಳ್ಳೆ ವೇತನನೂ ಇಲ್ಲ, ಇತ್ತ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಮತ್ತೆ ಇನ್ನೂ ಟೈಮ್ ತಗೊಳುತ್ತೆ. ಸೊ ಪ್ಲ್ಯಾನ್ ಬಿ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ಮತ್ತೊಂದು ವಿಡಿಯೋದಲ್ಲಿ ನಾನು ಬೇಕಾದ್ರೆ ಇನ್ನಷ್ಟು ಉದಾಹರಣೆ ಸಹಿತ ಹೇಳ್ತೀನಿ. ಸೊ ನೆಕ್ಸ್ಟ್ ಬರೋಣ, ಸಾಲಿಟ್ಯೂಡ್. ಒಂಟಿಯಾಗಿರೋದನ್ನು ಕಲೀರಿ ಮತ್ತು ಅದನ್ನು ಪ್ರೀತಿಸಿ. ಇದರಿಂದ ಅರ್ಧಕ್ಕಿಂತ ಹೆಚ್ಚು ತಲೆನೋವು ಕಮ್ಮಿ ಆಗುತ್ತೆ. ಹಂಬಲ್, ತುಂಬ ಕಷ್ಟಪಟ್ಟು ಕೆಲಸ ಮಾಡಿ, ಆದರೆ ಅಷ್ಟೇ ವಿನಯವಂತರಾಗಿರಿ, ಆದರೆ ಅಷ್ಟೇ ಸ್ಮಾರ್ಟ್ನೆಸ್ನ ನಿಮ್ಮೊಂದಿಗೆ ಅಳವಡಿಸಿಕೊಳ್ಳಿ. ಸೊ ಇದಿಷ್ಟು ಲೈಫ್ನಲ್ಲಿ ನಮಗೆ ಗೊತ್ತಿರಬೇಕಾದ, ನಿಮಗೆ ಗೊತ್ತಿರಬೇಕಾದ ಹತ್ತು ಕಟು ಸತ್ಯಗಳು. ಇನ್ನು ಓವರಾಲ್ ಪರ್ಸನಾಲಿಟಿ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ನೀವು ತಿಳ್ಕೊಬೇಕಾದ ಸೀಕ್ರೆಟ್ ಟಿಪ್ಸ್ ಯಾವುವು ಅಂತ ಅಂದರೆ, ಮೊದಲಿಗೆ ಸ್ಪೀಕ್ ಲೆಸ್, ಕಡಿಮೆ ಮಾತನಾಡಿ. ನೋಡಿ, ನೀವು ಎಷ್ಟು ಜಾಸ್ತಿ ಮಾತನಾಡ್ತೀರೋ ಅಷ್ಟು ನಿಮ್ಮ ಬಗ್ಗೆ ನೀವೇ ಬಿಟ್ಟು ಕೊಡ್ತೀರಾ. ಎಲ್ಲವನ್ನು ಹೇಳ್ಕೊಂಡ್ರೆ ನಿಮ್ಮ ಮೇಲಿರೋ ಕುತೂಹಲ ಹೊರಟೋಗುತ್ತೆ, ಜನ ನಿಮ್ಮನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ. ಅದಕ್ಕೆ ಮಾತು ಕಡಿಮೆ ಇರಲಿ, ಆದರೆ ಆ ಮಾತುಗಳಲ್ಲಿ ತೂಕ ಇರಲಿ, ವೆಯ್ಟೇಜ್ ಇರಲಿ. ಡ್ರೆಸ್ ನೀಟ್ಲಿ, ನೀಟಾಗಿ ಡ್ರೆಸ್ ಮಾಡ್ಕೊಳ್ಳಿ, ಸ್ವಚ್ಛವಾಗಿ ಡ್ರೆಸ್ ಮಾಡ್ಕೊಳ್ಳಿ. ನಮ್ಮನ್ನು ನೋಡಿದ ತಕ್ಷಣ ಜನ ಒಂದು ಅಭಿಪ್ರಾಯಕ್ಕೆ ಬರ್ತಾರೆ. ಚೆನ್ನಾಗಿ ಕಾಣೋಕೆ ಶ್ರೀಮಂತರೇ ಆಗಿರಬೇಕಿಲ್ಲ, ಸ್ವಲ್ಪ ಟೇಸ್ಟ್ ಇದ್ದರೆ ಸಾಕು. ನಮಗೆ ಯಾವುದು ಸೂಟ್ ಆಗುತ್ತೆ ಅಂತ ನೋಡಿ ನೀಟಾಗಿ ಡ್ರೆಸ್ ಮಾಡ್ಕೊಳ್ಳಿ. ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ನಿಮ್ಮ ವ್ಯಕ್ತಿತ್ವದ ಕನ್ನಡಿ ಅನ್ನೋದನ್ನು ಮರಿಬೇಡಿ. Avoid joking with strangers, avoid too much talk with strangers ಎರಡನ್ನೂ ಸಹ ಗಮನದಲ್ಲಿಟ್ಕೊಳ್ಳಿ. ಅಪರಿಚಿತರ ಜೊತೆ ಹೆಚ್ಚು ಮಾತನಾಡೋಕ್ಕೂ ಹೋಗಬೇಡಿ, ಯಾವುದೇ ಜೋಕ್ ಸಹ ಮಾಡಲಿಕ್ಕೆ ಹೋಗಬೇಡಿ. ಹಾಸ್ಯ ಅನ್ನೋದು ನಿಮ್ಮ ಆಪ್ತರ ಜೊತೆ ಮಾತ್ರ ಇರಲಿ. ಗೊತ್ತಿಲ್ಲದವರ ಹತ್ತಿರ ತುಂಬ ಜೋಕ್ ಮಾಡೋಕೆ ಹೋದರೆ ಅವರು ನಿಮ್ಮನ್ನು ಒಬ್ಬ ಜೋಕರ್ ಥರ ನೋಡ್ತಾರೆ ಹೊರತು ಗೌರವ ಕೊಡಲ್ಲ. ಎಲ್ಲರನ್ನ ನಗಿಸೋಕೆ ಹೋಗಿ ನಿಮ್ಮ ಇಮೇಜ್ ಹಾಳು ಮಾಡ್ಕೋಬೇಡಿ. ಎಲ್ಲಿ ಗಂಭೀರವಾಗಿರಬೇಕು ಅಲ್ಲಿ ಗಂಭೀರವಾಗಿ ಇರೋದೇ ಬೆಸ್ಟ್. ನಾನು ತಿಳಿಸಿದ ಈ ಹತ್ತು ಗೋಲ್ಡನ್ ಅಡ್ವೈಸ್ಗಳಲ್ಲಿ ಹಾಗೆಯೇ ಮೂರು ಓವರಾಲ್ ಪರ್ಸನಾಲಿಟಿ ಇಂಪ್ರೂವ್ ಸೀಕ್ರೆಟ್ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಪಾಯಿಂಟ್ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ತರಹದ ಇನ್ನಷ್ಟು ವಿಡಿಯೋಗಳಿಗಾಗಿ ಫಾಲೋ ಮಾಡೋದನ್ನು ಮರಿಬೇಡಿ. ಇವುಗಳಲ್ಲಿ ನೀವು ಯಾವುದನ್ನು ಇವತ್ತೇ ಫಾಲೋ ಮಾಡೋಕ್ಕೆ ಶುರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ Namma Gurukula. ಧನ್ಯವಾದಗಳು. ಬಾಯ್ ಬಾಯ್.